ದರ್ಶನ್ಗೂ ನನಗೂ ಸಂಬಂಧ ಇದೆ, 10 ವರ್ಷಗಳಿಂದ ಇಬ್ಬರು ಕೂಡ ಅಕ್ರಮ ಸಂಬಂಧ ಹೊಂದಿದ್ದೀವಿ, ಏನಿವಾಗ ಅಂತಲೂ ಕೂಡ ಹೇಳ್ತಾಳೆ. ಅಷ್ಟೇ ಅಲ್ಲ, ದರ್ಶನ್ಗೂ ನನಗೂ ಅಕ್ರಮ ಸಂಬಂಧ ಅನ್ನೋದಕ್ಕಿಂತ ಇಬ್ಬರು ಒಂದು ರೀತಿ ಮದುವೆ ಆಗಿರೋ ರೀತಿಯಲ್ಲಿ ಇರೋದು, ನಾವಿಬ್ಬರು ಒಳ್ಳೆ ಲವರ್ಸ್ ಕೂಡ, ಹಾಗೆ ಮದುವೆನೂ ಸಹ ಆಗಿದ್ದೀವಿ. ಏನು ಮಾಡೋಕ್ಕಾಗುತ್ತೆ ನಿಮ್ಮ ಕೈಲಿ? ಸುಮ್ಮನೆ ನಮಗೆ ಇಲ್ದಿರೋದೆಲ್ಲ ನನ್ನ ಮಗಳ ವಿರುದ್ಧ ಪೋಸ್ಟ್ಗಳನ್ನು ಹಾಕಿದ್ರೆ ಸರಿ ಇರೋದಿಲ್ಲ. ಕೆಲ ಕಿಡಿಗೇಡಿಗಳು ನನ್ನ ಮಗಳಿಗೂ ಸಹ ಬೈತಿದ್ದಾರೆ, ಇವೆಲ್ಲ ಪರಿಣಾಮ ನೆಟ್ಟಿಗಿರೋದಿಲ್ಲ. ನಾನು ಕೂಡ ಕಾನೂನು ಹೋರಾಟ ಮಾಡ್ಬೋದಿತ್ತು, ಆದರೆ ನಾನು ದರ್ಶನ್ ಮುಖ ನೋಡಿಕೊಂಡು ಇಲ್ಲಿ ತನಕ ಸುಮ್ಮನಿದ್ದೀನಿ ಅಂತೇಳಿ ಪವಿತ್ರ ಗೌಡ ಅಕ್ರಮವಾಗಿರೋಳೆ ಈಗ ಸಕ್ರಮವಾಗಿರೋರಿಗೆ ಆ ಆವಾಜನ್ನು ಹಾಕ್ತಿದ್ದಾಳೆ ಅಂದರೆ ಅವಳ ಅಟ್ಟಹಾಸ ಯಾವ ಮಟ್ಟಿಗೆ ಮೀರಿದೆ ಅಂತ ನೀವೇ ನೋಡ್ಬೋದು ಸ್ನೇಹಿತರೆ. ಹೌದು, ಏನೂ ಇಲ್ಲದೆ ಗತಿ ಇಲ್ಲದೆ ಇದ್ದವಳು 10 ವರ್ಷಗಳಿಂದಲೂ ಕೂಡ ಜಗ್ಗುದಾದ ಸಿನಿಮಾದ ಆಡಿಷನ್ ಅಂತ ಕೊಡೋಕ್ಕೆ ಅಂತ ಬಂದಾಗ ಅವಳ ಸೌಂದರ್ಯವನ್ನು ನೋಡಿ ದರ್ಶನ್ ಅವರು ಮಾರು ಹೋಗಿದ್ದರು. ಅದರಿಂದ ಅಕ್ರಮ ಸಂಬಂಧ ಹೊಂದಿದ್ರು ಅಂತ ಹೇಳಲಾಗ್ತದೆ. ಇನ್ನು ಪವಿತ್ರ ಗೌಡ ಕೂಡ ಒಂದು ನೆಲೆ ಬೇಕಿತ್ತು, ಆಶ್ರಯ ಬೇಕಿತ್ತು, ಹಾಗೆ ಹಣ ಬೇಕಿತ್ತು. ದರ್ಶನ್ ಹತ್ರ ಇರೋ ಅಷ್ಟು ಹಣವನ್ನು ಪೀಕ ಬೇಕಿತ್ತು, ಅದನ್ನು ಮಾಡ್ತಿದ್ದಾಳೆ. ಇನ್ನು ದರ್ಶನ್ ಅವರ ಹತ್ರ ಹಣವೆಲ್ಲ ಕಿತ್ಕೊಂಡಿದ್ದಾಳೆ ಅಂತ ಹೇಳ್ಬೋದು. ಹಾಗೆ ದರ್ಶನ್ಗೆ ಬ್ಲ್ಯಾಕ್ ಮೇಲ್ ಕೂಡ ಮಾಡಿದ್ದಾಳೆ ಅಂತ ಕೂಡ ಹೇಳಲಾಗ್ತಾ ಇದೆ. ಹಾಗಾದರೆ ನೀವೇನಂತೀರಾ ಈ ಪವಿತ್ರ ಗೌಡ ಬಗ್ಗೆ? ಕಮೆಂಟ್.